ನಮಸ್ತೆ ಸ್ನೇಹಿತರೆ, welcome to Revathi smart world. ಇಂದಿನ ಈ ವಿಡಿಯೋದಲ್ಲಿ ನಾವು ಇಂಟ್ರೆಸ್ಟಿಂಗ್ ಆಗಿರೋ ಸಿಂಪಲ್ ಜಿ ಕೆ ಕ್ವಶನ್ಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ಹೊಸ ನೋಟಿಫಿಕೇಷನ್ಗಳು ನಿಮಗೆ ತಲುಪುತ್ತವೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ ಒಂದು, ಚಂದ್ರ ಭೂಮಿಯನ್ನು ಒಂದು ಸುತ್ತು ಹಾಕಲು ತೆಗೆದುಕೊಳ್ಳುವ ಸಮಯವು ಎಷ್ಟು? ಆಪ್ಷನ್ ಎ ಇಪ್ಪತ್ತೇಳು ದಿನಗಳು, ಆಪ್ಷನ್ ಬಿ ಇಪ್ಪತ್ತೈದು ದಿನಗಳು, ಆಪ್ಷನ್ ಸಿ ಇಪ್ಪತ್ತು ದಿನಗಳು, ಆಪ್ಷನ್ ಡಿ ಹದಿನೈದು ದಿನಗಳು. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತೇಳು ದಿನಗಳು. ಎರಡನೆಯ ಪ್ರಶ್ನೆ, ಕನ್ನಡ ಎಂಬ ಹೆಸರನ್ನು ಹೊಂದಿದ ತಾಲೂಕು ಯಾವ ರಾಜ್ಯದಲ್ಲಿದೆ? Option A Kerala, option B Andhra Pradesh, option C Maharashtra, option D Karnataka. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾರಾಷ್ಟ್ರ. ಪ್ರಶ್ನೆ ಮೂರು, ಕರ್ನಾಟಕದ ಸಿಲ್ಕ್ ಟೌನ್ ಎಂದು ಕರೆಯಲ್ಪಡುವ ಊರು ಯಾವುದು? Option A Belagavi, option B Haveri, option C Bengaluru, option D Ramanagara. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಡಿ ರಾಮನಗರ. ಪ್ರಶ್ನೆ ನಾಲ್ಕು, ಸೌರಮಂಡಲದ ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಮಂಗಳ ಗ್ರಹ, ಆಪ್ಷನ್ ಬಿ ಶುಕ್ರ ಗ್ರಹ, ಆಪ್ಷನ್ ಸಿ ಶನಿ ಗ್ರಹ, ಆಪ್ಷನ್ ಡಿ ಗುರುಗ್ರಹ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಬಿ ಶುಕ್ರ ಗ್ರಹ. ಐದನೆಯ ಪ್ರಶ್ನೆ, ವಿಶ್ವದ ಅತ್ಯಂತ ಶ್ರೀಮಂತ ದೇಶ ಯಾವುದು? Option A Russia, option B America, option C Qatar, option D China. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಕತಾರ್. ಪ್ರಶ್ನೆ ಆರು, ವಜ್ರಗಳ ಮುಖ್ಯ ಅಂಶ ಯಾವುದು? Option A carbon, option B ಆಮ್ಲಜನಕ, ಆಪ್ಷನ್ ಸಿ ಚಿನ್ನ, ಆಪ್ಷನ್ ಡಿ ಬೆಳ್ಳಿ. ನಿಮ್ಮ ಸಮಯ ಈಗ ಶುರು.
ಸರಿಯಾದ ಉತ್ತರ ಆಪ್ಷನ್ ಎ ಕಾರ್ಬನ್. ಏಳನೆಯ ಪ್ರಶ್ನೆ, ಫ್ರಿಡ್ಜ್ಗಳಲ್ಲಿ ಆಹಾರಗಳನ್ನು ಫ್ರೀಜ್ ಮಾಡಲು ಬಳಸುವ ಅನಿಲ ಯಾವುದು? ಆಪ್ಷನ್ ಎ ಸಾರಜನಕ, ಆಪ್ಷನ್ ಬಿ ಆಮ್ಲಜನಕ, ಆಪ್ಷನ್ ಸಿ ಜಲಜನಕ, ಆಪ್ಷನ್ ಡಿ ಇಂಗಾಲ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ಸಾರಜನಕ. ಪ್ರಶ್ನೆ ಎಂಟು, ಈ ಕೆಳಗಿನ ಯಾವುದು ಥಾಮಸ್ ಅಲ್ವಾ ಎಡಿಸನ್ನ ಆವಿಷ್ಕಾರವಾಗಿದೆ? Option A bulb, option B ದೂರವಾಣಿ, option C rocket, option D computer. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ಬಲ್ಬ್. ಪ್ರಶ್ನೆ ಒಂಬತ್ತು, ಯಾವ ಸಾಮಾಜಿಕ ನೆಟ್ವರ್ಕ್ ಮೊದಲು ಕತೆಗಳನ್ನು ಬಳಸಿತು? Option A Facebook, option B Instagram, option C Twitter, option D WhatsApp. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಬಿ ಇನ್ಸ್ಟಾಗ್ರಾಮ್. ಹತ್ತನೆಯ ಪ್ರಶ್ನೆ ಹಾಗೂ ಕೊನೆಯ ಪ್ರಶ್ನೆ, ರಕ್ತ ಹೆಚ್ಚಾಗಲು ಬಳಸಬೇಕಾದ ತರಕಾರಿಗಳು ಯಾವುವು? Option A palak beetroot, option B ಆಲೂಗೆಡ್ಡೆ, ಆಪ್ಷನ್ ಸಿ ಕುಂಬಳಕಾಯಿ, ಆಪ್ಷನ್ ಡಿ ಯಾವುದೂ ಅಲ್ಲ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ಪಾಲಕ್ ಮತ್ತು ಬೀಟ್ರೂಟ್. ಸ್ನೇಹಿತರೆ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Thank you for the watching.